Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೂಲವ್ಯಾಧಿ. ಏ ಕೃಷ್ಣ, ಒಸಿ ನಾಟಕ ಮುಗಿಯಗಂಟ ತಣ್ಣ ಗಾಳಿ ಹಾಕೊಳ್ಳ, ಆಮೇಲೆ ಆಸ್ಪತ್ರೆಗೆ ಹೋಗಿ ತೋರಿಸಿವಂತೆ.
ಆಯ್ತು ಮೇಟ್ರಿ.
ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ.
3 ದಿನಗಳ ಕಪ್ಪಗಲ್ಲು ರಂಗೋತ್ಸವ, ಕಪ್ಪಗಲ್ಲಿನಲ್ಲಿ ಬಯಲಾಟದ ಸಂಭ್ರಮ. Ballari ತಾಲೂಕಿನ ಕಪ್ಪಗಲ್ಲು ಗ್ರಾಮದಲ್ಲಿ ರಂಗಚಟುವಟಿಕೆ ಗರಿಗೆದರಿದೆ. ರಂಗತೋರಣ ಸಂಸ್ಥೆಯು ಸೆಪ್ಟೆಂಬರ್ 5ರಿಂದ ಸೆಪ್ಟೆಂಬರ್ 8ರವರೆಗೆ 3 ದಿನಗಳ ಕಾಲ ಕಪ್ಪಗಲ್ಲು ನಾಟಕೋತ್ಸವದ ಆಯೋಜನೆ ಮಾಡಿಕೊಂಡಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಪ್ರತಿದಿನ ಸಂಜೆ 6 ಗಂಟೆಯ ನಂತರ ಬಯಲಾಟ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ನಾಟಕೋತ್ಸವದ ಉದ್ಘಾಟನೆ ಮಾಡಿದ ಪದ್ಮಶ್ರೀ ಮಾತಾ ಮಂಜಮ್ಮ ಜೋಗತಿ ಅವರು ಮಾತನಾಡಿ, ಸಾಂಸ್ಕೃತಿಕ ಸಂಸ್ಕಾರ ಮಕ್ಕಳಲ್ಲಿ ಬೆಳೆಸಬೇಕು. ವಿದ್ಯೆ ಜೊತೆ ರಂಗಭೂಮಿಯ ಅಭಿರುಚಿ ಕೂಡ ಮಕ್ಕಳಲ್ಲಿ ಮೂಡಿಸುವ ಜವಾಬ್ದಾರಿ ಪೋಷಕರಲ್ಲಿ ಇರಲಿ ಎಂದರು. ರಂಗಭೂಮಿ ಕಲಾವಿದರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ವಿವರಿಸಿ, ಹವ್ಯಾಸಿ ರಂಗಭೂಮಿ ಈಗಿನ ಕಾಲಮಾನಕ್ಕೆ ಅತ್ಯಂತ ತಕ್ಕ ಕ್ಷೇತ್ರ ಎಂದರು. ಕಪ್ಪಗಲ್ಲು ನಾಟಕೋತ್ಸವದ ಅಂಗವಾಗಿ ಶ್ರೀಕೃಷ್ಣ ಸಂಧಾನ, ಗಡಿಗೆ ಜೋಕೆ ತಂಗಿ, ಸಂಪೂರ್ಣ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಮುದುಕನ ಮದುವೆ ಬಯಲಾಟ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ.
ನಿಮ್ಮ ಮಕ್ಕಳನ್ನ ಕಲಾವಿದರನ್ನಾಗಿ ಮಾಡಿ. ಮಕ್ಕಳು ಕಲಾವಿದರಾದ್ರೆ ಬದುಕನ್ನ ಕಲ್ತ್ಕೊಳ್ತಾರೆ. ಮಕ್ಕಳು ರಂಗಭೂಮಿ ಪ್ರವೇಶ ಮಾಡಿದ್ರೆ ಜೀವನದಲ್ಲಿ ಅವರ ಬದುಕನ್ನ ಕಟ್ಕೊಳ್ತಾರೆ. ಅವರು ಜೀವನದಲ್ಲಿ ಅವರ ಬದುಕನ್ನ ಕಟ್ಕೊಳ್ತಾರೆ. ನಾವು ಹೇಗೆ ಬದುಕಬೇಕು ಅನ್ನೋದನ್ನ ರಂಗಭೂಮಿ ಕಲಿಸುತ್ತೆ, ರಂಗಭೂಮಿ ಕಲಿಸುತ್ತೆ. ಆದ್ರೆ ರಂಗಭೂಮಿಯನ್ನೇ ನಂಬಿಕೊಂಡು ಬದುಕೋದಕ್ಕೆ ಸಾಧ್ಯ ಇಲ್ಲ. ರಂಗಭೂಮಿಯನ್ನ ಬದುಕೊಂಡು ಬದುಕೋದಕ್ಕೆ ಸಾಧ್ಯವಿಲ್ಲ. ಯಾರು ವೃತ್ತಿ ಕಲಾವಿದರಾಗಬೇಡ್ರಿ, ಕೈ ಮುಗಿದು ಕೇಳ್ತೀನಿ, ಯಾರು ವೃತ್ತಿ ಕಲಾವಿದರಾಗಬೇಡ್ರಿ, ಹವ್ಯಾಸಿ ಕಲಾವಿದರಾಗ್ರಿ, ಹವ್ಯಾಸಿ ಕಲಾವಿದರಾಗ್ರಿ. ಕೊರೋನಾ ಬಂದಂತ ಕಾಲದಲ್ಲಿ ಕಲಾವಿದರು ಕಣ್ಣೀರ್ ಹಾಕಿದ್ರು, ತಿನ್ನಕ್ ಅನ್ನ ಇಲ್ಲದೆ ಎಷ್ಟು ಕಷ್ಟಪಟ್ರು ಅಂದ್ರೆ ಕಲಾವಿದರು ಅಷ್ಟು ಕಷ್ಟಪಟ್ರು. ಕಲಾವಿದರು ಬಣ್ಣ ಹಚ್ಕೊಂಡು, ಗೆಜ್ಜೆ ಕಟ್ಕೊಂಡು, ವೇಷಭೂಷಣ ಹಾಕೊಂಡು ನಾಟಕ ಮಾಡೋದು ಅಷ್ಟೇ ಗೊತ್ತು, ಕುಣಿಯೋದಷ್ಟೇ ಗೊತ್ತು. ಕಷ್ಟ ಬಂತು ಅಂದ್ರೆ ಇನ್ನೊಬ್ರ ಹತ್ರ ಹೋಗಿ ಕೈ ಚಾಚೋದು ಗೊತ್ತಿಲ್ಲ ಕಲಾವಿದರಿಗೆ, ಕೊಡ್ರಿ ಅಂತ ಕೇಳೋದು ಗೊತ್ತಿಲ್ಲ ಕಲಾವಿದರಿಗೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.